ಅವ್ವ ಇತ್ರ ಬಕ್ಕ ಬಾರಿಲೆ ಬಡಿಲಿ ಬಂಡಿಗನಿ ಕರಾಸದಿಂದ ನಡ್ಕೋತ ಬಾನಿ ಬಿಸಿಲಾಗ ಬಾಗಲ್ ಮುಂದ ತರಿಬಿ ಕುಳ್ಳು ಬಡಿ ಹಾಕ್ತ್ಯಾವ ನೋಡ. ಇತ್ರ ಶರಗ್ ಹರಿಲಿ.
ಅತ್ತಿ ಈಗ ಬಂದ್ರಿ?
ಹ್ಞೂ ತಮ್ಮ, ಈಗ ಬಾನಿ. ನನ್ನ ಸಸಿ ಎಲ್ಲಿದ ತಮ್ಮ?
ತಂಗಿ ದನಗಳಿಗೆ ನೀರು ಕುಡ್ಸಾಕ್ತಾಳ.
ಹಾ, ನನ್ನ ಸಸಿ ನೀರ್ ಕುಡ್ಸಾಕತ್ತ ದನಗಳಿಗೆ. ನನ್ನ ಸಸಿಗೆ ತುಂಬಿ ಚರ್ಗಿ ತುಂಬಿ ಕೊಡತ್ ಹೇಳಿಲ್ಲ, ಆಚಕಿನ ಕಡ್ಡಿ ತೆಗೆದು ಈಚಕ್ಕೆ ಹಿಡ್ಗೊಟ್ಟಿಲ್ಲ, ಇಲ್ಲಿ ನೀರ್ ಕುಡ್ಸಾಕತ್ತಾಳನ.
ಅಲ್ಲ, ದನಗಳು ನೀರ್ ಕುಡಿಸ್ರಿ ಏನಾತ? ಹಾ, ಎಷ್ಟ್ ಬಾಯಿ ಮಾಡಾಕ್ತಾರಲ್ಲ. ತಂಗಿ ಬಾರವ್ವ, ನಿಮ್ಮ ಅತ್ತಿ ಬಂದಾಳ. ಏನ್ ಬಾಯಿ ಮಾಡಾಕ್ತಾರ? ಕೂತಾರ ಕುಂಡಿರ್ತಾರ ಇಲ್ಲ?
ಕುಂಡ್ರತನ ನನ್ನ ಸಸಿಯಾಗಿ ಬಾಳಿಕಾಯಿ ತಂದಾನೆ. ಕುಂಡ್ರತನ ಕುಂಡ್ರಾಕ ಬಂದಾನೆ. ಸರಿ, ಕುಂಡ್ರಾಕ ಬಂದಾನೆ, ಕುಂಡ್ರತನ. ಯವ್ವ ಮಗಳ ಬಾ ಯವ್ವ, ಬಾಳಿಕಾಯಿ ತಂದ ನಿನಗಾಗೆ. ಜವಾರಿ ಹುಡುಕ್ಯಾಡ್ ತಗೊಂಬಂದಾನೆ ಬನ್ನಟ್ಟಿ ಪೇಟ್ಯಾಗ. ಬಾ ಹೊರಗ. ಬರ್ಬಾರ್ದ ನನ್ನ ಸಸಿ ಮನ್ಯಾಗ ದಗದಾನ ಮಾಡತೈತಿ ನೋಡು, ತವ್ರ ಮನ್ಯಾಗ. ಬಾರವ್ವ.
ಇಲ್ಲಿ ಹಾದ್ಯಾಗ ಬಾಗಿಲ್ದಾಗ ಕೂತು ಬಾಯಿನ ಮಾಡಕ್ಯೋ, ಒಳಗದು ಬರ್ತೀಯೋ?
ಅಯ್ಯ ತಮ್ಮ, ಬರ್ತನಗಪ್ಪ ಕುಂಡ್ರನು. ನನ್ನ ಸಸಿ ಹೆಂಗೈತಿ ಹೆಂಗಿಲ್ಲ ನನಗ ನಿನ್ನೆ ಬಾಳ್ತಾನ ನಿದ್ದೆ ಹತ್ತಿಲ್ಲ, ಅದಕ್ಕ ಬರಗ್ ನಾಲ್ಕಿನ ಮೋತಿ ನೋಡ್ತನು ಮಾತಾಡ್ಕೊತ ಕುಂಡ್ರುನ್ರಿ ಮೂರು ಮಂದಿ.
ರಗ್ಗನ ನೀರು ಕುಡಿಸಿ ಮೇವಟ್ ಹಾಕಿ ಕುಡೀರಿ. ಯಾರು ಬಾಯ್ ಮಾಡತ್ತಾರ ಹೊರಗ? ಅವ್ವಾ, ಇದು ಬಂದೈತೆ ಪೀಡ. ಆ ಮತ್ತೇನು ಸುದ್ದಿ ತಕೊಂಬಂದೈತೆ ಆಂಬಲ್. ಅಲ್ಲಿ ಗಂಡ್ರ ಮನ್ಯಾಗ ಜೀವ ಅರ್ಧ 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 ಇಟ್ಟಾಳ ಅಂದ ಕಲ್ಲು ಮೇಲೆ ಕಲ್ಲು ಹಾಕಿ ಅರ್ದಂಗೆ ಮಾಡ್ಯಾಳ ಮುದೋಡಿ. ಮತ್ತೇನು ನೆವ ತಕೊಂಬಂದಾಳ ಆಂಬಲ್. ಬಂದ ತಿಂಗಳಾತ, ಫೋನ್ ಹಚ್ಚಿಲ್ಲ, ಎದ್ರ ಕೆಂದಿಲ್ಲ. ಅವ್ವ ಮಗ ಈಗ ಬಂದಾಳ ನೋಡಿ, ಏನು ಕಾಲಾದಿ ತಕೊಂಬಂದಾಳ ನೋಡ್ತನಿಕೇನು. ಈಗ ಬಂದೇನತ್ತಿ?
ಹೌದವ್ವ, ಈಗ ಬಾನಿ. ಹೋ, ನಿನ್ನ ಕೈಯಾಗ ಬಕೆಟ್ ಬಾರ ಯವ್ವ ಬಾ.
ಏ ಅತ್ತಿ, ನನ್ನ ದನಕ್ಕೆ ನೀರು ಕುಡಿಸು ಬಕೆಟ್ ಉಗಿದ್ ಕಿಸಿದಿಲ್ಲ, ಏನ್ ಮನುಷ್ಯ ಏನದೀನಿ?
ಒಡದು ಉಗಿಬೇಕತ್ತಾಳ ಆಂಬಲ್ ಬಕೆಟು.
ನಿನ್ ಹಲ್ಲನ ಹಾಟ್ ಸುರುಲಿ, ನಿನ್ ಬಕೆಟ್ ಹೋಗಿ ಬೆಂಕಿ ಹತ್ತಲಿ. ನನ್ನ ಸೊಸಿ ಸೊರಗೇತಿ, ಊಟ ಅದು ಮಾಡ್ಯದಿಲ್ಲ ಯವ್ವ. ನೋಡಿದ್ದ ಜಂಪರ್ ಎಟ್ ಸೊಡ್ಲಾಗ್ಯಾವ.
ನಡಿ ಬಾಳಿಕಾಯಿ ತಿನ್ನಕ್ಕೆ ನಡಿವ, ನಡಿಯವ ತಂಗಿ, ಬಾಳಿಕಾಯಿ ತಿನ್ನಕ್ಕೆ ನಡಿ. ಬರೇ ದಗದ್ ದಗದ್ ತವ್ರ ಮನ್ಯಾಗ ಬಡ್ಕೊಂಡ್ ಹೆಂಗಾಗೈತಿ ನೋಡಿ ಯವ್ವ. ನನ್ನ ಸಸಿ ನನ್ನ ಮನ್ಯಾಗ ಬೆಳಾಗ ಅವ್ರಿಗೆ ಕುಡಿ ಆಗಿತ್ತ. ನಾ ಎದಕ್ ಹಸ್ತೀನಿ ನಾನು ಯವ್ವ ನಿನ್ನ? ಹಾ ಕುಂಡ್ರ, ಬಾಳಿಕಾಯಿ ತಿನ್ನಕ್ಕೆ ಕುಂಡ್ರ. ಏ ಬಾರ ಬಾಡ್ಯಾ ನೀನು ಈಚೆ ಕಡೆ, ಎದಕ್ ನಿಂತದಿ ಕಾಮು ನಿಂತಂಗ? ಬಾ, ನಾನು ಸಸಿನ ಅದಕ್ಕ ತಂದು ಇಟ್ಕೊಂತದಿ ಬಾ, ದಗ್ದ ಮಾಡಿಸ್ಕೊಳಕ. ಕಟ್ಟ್ಯಾದಿಲ್ಲ ಸಡ್ಡಿನ್ಯಾಗ ದನಗಳು ಆಗಬೇಕಲ್ಲ, ಮೇವ ಮಿಡಿಚಿ ನೀರ. ಬಾ ಈಚಕ್ಕ. ತುಗಾ ಇವ ಇವ.
ಅಲ್ಲ ತಂಗಿ, ಅತ್ತಿ ನೋಡ್ರ ನಿನ್ನ ಮಗಳ ಹಂಗ ಪ್ರೀತಿಸಕತ್ಯಾಳ, ಹಾ ಸುಳುದ ಬಾಳಿಕ ಹಂಗ ಬಾಯಾಗ ಇಡಾಕತ್ಯಾಳು. ನೀ ನೋಡ್ರ ಆಕಿ ಮ್ಯಾಲ ಇಲ್ಲದ ಅಪರಾಧ ಹೇಳಿಬಿಟ್ಟಿಲ್ಲ. ಆ ಏನ್ ಈಕಿ ಮಾಡೋದ್ ನಾಟಕ, ನೀ ಹೇಳೋದು ಸುಳ್ಳು, ಒಂದು ತಿಳಿವಲ್ದ ನನಗ.
ತಂಗಿ ತುಗಾ ಇವ ಬಾಳಿಕಾಯಿ.
ವಲ್ಯವ ಅತ್ತಿ, ನಿನ್ನ ಬಾಳೆಕಾಯಿ ವಲ್ಲಿನ. ಹಾ ಹಾ, ನಿನ್ನ ಬಾಳೆಕಾಯಿಗೆ ಬೆಂಕಿ ಹತ್ತಲಿ ಯವ್ವ. ಅದ್ರೊಳಗ ಏನು ಮಾಟ ಮಾಡ್ಸ್ಕೊಂಡ್ ಬಂದಾಳೋ ಯಾರಿಗ್ ಗೊತ್ತೈತಿ. ಅಣ್ಣ, ನಾ ಬಾಳೆಕಾಯಿ ತಿನ್ನಂಗಿಲ್ಲಪ್ಪ. ಆಕಿ ಮಾಟ ಮಾಡ್ಸ್ಕೊಂಡ್ ಬಂದಾಳ, ಬಾಳ ಜಿಂಗರ್ ಬಿಲ್ಲದಾಳಕಿ. ನಿನ್ನ ಮುಂದಟ ನಾಟಕ ಮಾಡಾಕತ್ತಾಳಿಕಿ.
ತಮ್ಮ, ಮಗಳು ಅಂದ್ರು ಆಕೆ, ಸಸಿ ಅಂದ್ರು ಆಕೆ. ನಾ ಸಸಿ ಆತ ತಿಳಿದಿಲ್ಲ, ಆಕೆ ಮಗಳು ಆತ ತಿಳಿದವನಿ. ಅಯ್ಯಪ್ಪ, ಆಕಿ ಮ್ಯಾಲ ಜೀವಿ ಇದ್ರ ನಾ ಯಾಕೆ ಜವಾರಿ ಬಾಳೆಕಾಯಿ ಹುಡುಕ್ಯಾಡ್ಕೊಂಡ್ ತಗೊಂಡ್ ಬರ್ತೀನಿ? ಹೆಂಗತ್ತ ನೋಡಿ ಈಗ.
ಅಣ್ಣ, ಇವು ಜವಾರಿ ಬಾಳೆಕಾಯಿ ನೋಡು, ಎಷ್ಟ್ ಬಲಭದ್ರದಾಳ ಅನ್ನೋದು ಗೊತ್ತಾಯ್ತಿಲ್ಲ. ಈ ಹೆಬ್ರಡ್ ಬಾಳೆಕಾಯಿ ಇವು ನೋಡ.
ಅತ್ತಿ, ಹಗಲು ಕಂಡ ಬಾಯ ರಾತ್ರಿ ನುಗ್ಸು ಹೆಂಗ್ಸಂದ್ರ ನೀನ ನೋಡು. ಆ ನಮ್ಮ ತಂಗಿಗೆ ಹೊಟ್ಟೆ ತುಂಬ ಕುಳ್ಳು ಕೊಟ್ಟಿಲ್ಲತ್ತ, ತಲೆಗೆ ಹಚ್ಚುವ ಕೊಬ್ಬರಿ ಎಣ್ಣೆ ಕೊಟ್ಟಿಲ್ಲತ್ತ, ಗಂಡ ಹೆಂಡತಿನ ಮಾತಾ ಗುಡ್ಸಂಗಿಲ್ಲತ್ತ. ಎಲ್ಲಿ ನೋಡಿದ್ರ ಮಗಳ ಮಗಳಂತ ಬಾಯ್ ಬಾಯ್ ಬಡ್ಕೋತೇದಿ. ಏನು ನಿಂದ ಕರೆನೋ ಅಕ್ಕಿದ ಕರೆನೋ? ತಂಗಿ, ಈಕೆ ಮಾಡೋ ಸುಳ್ಳು ಕರೆನೋ ಇದ?
ಅವ್ವ ತವ್ರ ಮನೆಗೆ ಬಂದ ಹಿಂಗ್ ಹೇಳಾಕತ್ತೀಯನ? ಇದ್ದದೊಂದ್ ಇಲ್ಲದೊಂದ್ ಅಣ್ಣನ ಮುಂದ. ನಾ ಏನ್ ನಿನಗ ಅನ್ಯಾಯ ಮಾಡೀನಿ? ನಾ ಮಗಳ ತರ ನೋಡ್ಕೊಂಡ ನಿನ್ನ. ಇಲ್ಲಿ ಬಂದ ಇದ್ದದೊಂದ್ ಇಲ್ಲದೊಂದ್ ಎಲ್ಲಾ ಜೋಡಿಸಿ ಅಣ್ಣನ ಕಿವಿ ತುಂಬಾಕತ್ತೇನ?
ಅಣ್ಣ, ನೋಡ್ದೇನಿಕ್ ಮಾತಾಡದ್ ಮಾತ? ಆ ಬಾಳ ಬಲ್ಭದ್ರದಾಳಕಿ ಅದ್ರಿಲ್ಲ. ನಿನ್ ಮುಂದ ಮಗಳ ತರ ಸೊಸಿ ತರ, ಸೊಸಿ ಅಲ್ಲಪ್ಪ ಮಗಳ ಅಂತ ತಿಳಿದಾನೆ ಅಂತ ಹೇಳಾಕತ್ತಾಳ. ಮನ್ಯಾಗ ಒಂದ್ ಏನು ದಗದ ಮಾಡಂಗಿಲ್ಲ. ಈಗ ಕುರ್ಚಿ ಹಾಕೊಂಡ್ ಕೂತ್ ಬಿಡ್ತಾಳ. ಅಲ್ಲೇ ಚಾ ಓದ್ ಕೊಡುದು, ಅಲ್ಲೇ ಊಟ ಓದ್ ಕೊಡುದು. ಊಟ ಮಾಡಿದ ಎಡಿ ತಂದು ಒಳಗಿಡಂಗಿಲ್ಲ. ಆ ಊಟ ಮಾಡಿದ ಎಡಿನೂ ನಾನ ತರುದು. ಆ ಒಂದ್ ದಗದ ಮಾಡಂಗಿಲ್ಲ. ಆ ಮತ್ತೀಗ ಎಷ್ಟ್ ಹೇಳಾಕತ್ತಾಳ ನಿನ್ ಮುಂದ್ ಪಿರಾದಿ. ಈಕಿನ್ ನಂಬಬೇಡಣ್ಣ, ಬಾಳ ಅದ್ರ ಹೆಂಗಸಿರ್ಲಿಕ್ಕೆ ಬಾಳ ಬೆರಕೆದಾಳಿಕಿ. ಆ ಈಗ ಎಷ್ಟ್ ನಾಟಕ ಮಾಡಾಕತ್ತಾಳ.
ತವ್ರ ಮನಿ ಹೆಣ್ಣೈತೆ ತಂದ ಮಾಡ್ಕೊಂಡ್ರ ಮತ್ ಅಪರಾಧ ಇಡಾಕತೈತೆ ಪರ್ಸೆಂಟ್ ಹೆಂಗ್ಸ. ಕೇಳ್ದೆ ನಿಮ್ಮ ತಂಗಿ ಬಾಯ.
ಅಲ್ಲ, ಇದ್ದ ವಿಷಯ ಇದ್ದಂಗೆ ಹೇಳ್ಯಾಳ. ಆ ಬಂದ್ ಒಂದ್ ತಿಂಗಳಾತ, ನೀ ಬಂದಿಯೋ ನಿನ್ನ ಮಗ ಬಂದಾನೋ, ಹೆಂಡತಿ ಬೇಕೋ ಇಲ್ಲ ಅವಂಗ ಖಬರ್ ಐತಿಲ್ಲ? ಆ ಈಗ ಬಂದು ಬುಳು ಬುಳಿ ಮಾತು ಹೇಳಕತ್ತಾಳ.
ಹೇತ್ ಬೇಕ ಬುಳು ಬುಳ್ತಾನ ನಾ ಮಾಡಂಗಿಲ್ಲ. ನನ್ನ ಮಗನ ಮೊಬೈಲ್ ನೀರಾಗ ಬಿದ್ದೈತೆ, ಮೊಬೈಲ್ ಅಂಗಡಿಯಾಗ ಇಟ್ಟು ಬಂದಾನ. ಅದನ್ನ ಹಚ್ಬೇಕಾದ್ರ ಮಂದಿ ಯಾರು ಫೋನ್ ಕೊಡ್ತಾರ ನಾ ಆಜು ಬಾಜು ಏನ್ ಹೇಳಾಕತ್ತೈತಿ ತಂಗಿ ಮಾತ್ ಕೇಳಿ, ಆಕಿ ಸರಳ ನೆಟ್ಟಗ್ ಬುದ್ಧಿ ಹೇಳ.
ಮೊಬೈಲ್ ಬಂದಾದ್ರ ದೋಸ್ತರು ಮೊಬೈಲ್ ಇರಂಗಿಲ್ಲನ? ಆ ಒಂದ್ ವೇಳೆ ಮೊಬೈಲ್ ಇಲ್ಲ ತಿಳ್ಕೊನು, ಹೆಂಡತಿ ಬೇಕಾಗಿಲ್ಲ ನಮಗ? ಆ ಬರ್ಬೇಕಾಗಿತ್ತಲ್ಲ, ಎಲ್ದ ನಾವು ಲಾಲು? ಆ ಬಂದಾಳಿಗತ್ತ ನನ್ನ ತವರು ಮನಿ ಸೊಸಿ ಅತ್ತ, ನಿನ್ನ ಬಾಯಿ ಮೇಲೆ ಬಡದಿನ. ಸುಮ್ಮ ಸ್ವಾದ್ರ ಅಂತೇಳಿ ಬಾಯಿ ಮುಚ್ಕೊಂಡಿತ್ತಾನೆ. ಮತ್ಯಾವ ಕೆರೆ ಹೆಂಗ ಸಾಗಿದ್ದಳಂದ್ರ ಉರಿ ಹಚ್ಚಿ ಸುಡುತ್ತಿದ್ದೀವಿ ಇದ ಊರಾಗ. ಆ ನೋಡ್ ನಮ್ಮ ತಂಗಿ ಮಖ ನೋಡಲಿ. ಆ ಹಚ್ಚಿ ಸರಿಯಾಗಿ ಊಟ ಕೊಟ್ಟಿಲ್ಲತ್ತ, ಗಂಡ ಹೆಂಡತಿನ ಒಂದ್ ದಿವ್ಸ ಮಾತು ಕೊಡ್ಸಂಗಿಲ್ಲತ್ತ. ನೀನು ಹಿಂಗ ಗಂಡನ ಜೋಡಿ ಬಾಳೆ ಮಾಡಿದೇನ? ಆ
ಹಿಂಗ ಕೇಳಣ ನೀ ಅಂದಾಗ ಬುದ್ಧಿ ಬರ್ತೈತಿ ಈಕಿಗೆ. ಆ ಮತ್ತ ಸ್ವಾದ್ರ ಸೊಸಿ ಅತ್ತ ಸ್ವಾದ್ರ ಆಯ್ತತ್ತ ಎಷ್ಟ್ ನಾಟಕ ಮಾಡಕತ್ತಾಳ ನೋಡು. ಆ ಗಂಡ ಹೆಂಡತಿನ ಒಂದು ದಿವಸ ಮಾತಾಡ್ಗುಡಂಗಿಲ್ಲ. ಆ ಬುತ್ತಿ ತಗೊಂಡ್ ಹೊಲಕ್ ಹೋಗ್ಕನಂದ್ರು ಹೊಲದಾಗ ಹೋಗಿ ಒಂದ್ ನಾಲ್ಕು ಮಾತು ಮಾತಾಡಿ ಬರ್ಬೇಕು. ಬುತ್ತಿ ಕೊಡು ನ್ಯಾವ್ ಮಾಡಿ ಅಂದ್ರು ಬುತ್ತಿ ಕಸದ ಒಳಗ್ ಇಡ್ತಾಳ. ಆ ಎಟ್ಟು ಸೊಕ್ಕಿರ್ಬೇಕು ಈಕಿಗೆ. ಆ ಸ್ವಾದ್ರ ಸಸಿ ಅತ್ತ ನಾನು ಅಟ್ಸ್ಕೊಂಡ್ ಹೊಂಟಾನಿ. ಹಾ ನಮ್ಮ ಅಣ್ಣನ ಮುಂದೆ ಹೇಳಿಲ್ಲ, ಈಗ ಹೇಳಾಕತ್ತೇನಿ ಬಾಯಿ ಬಿಟ್ಟು.
ಏ ಸುಧಾಮ, ಸ್ವಾದ್ರ ಆಯ್ತಂದ್ ಅಟ್ಟಿಸ್ಕೊಂಡ್ ಅರ್ದಾನೆ. ಈಕೆ ಮಾಡಿದ ಲೀಲಾ ನೋಡ್ಬೇಕಾದ್ರ ಮತ್ತೆ ಯಾರಾದ್ರೂ ಇಟ್ಕೋತಿಲ್ಲ, ಈಕಿನ ಒದ್ದು ಹೊರಗ್ ಹಾಕ್ತೇವೆ.
ಏನ್ ಮಾತಾಡಕತ್ತಿದಿ? ನಮ್ಮ ತಂಗಿ ತುಡುಗು ಮಾಡ್ಯಾಳೋ ಏನ ಹಾದ್ರ ಮಾಡ್ಯಾಳೋ ಸುಳ್ಳು ಹೇಳ್ಯಾಳೋ? ಆ ತನ್ನ ಗಂಡನ ಜೋಡಿ ಆಯ್ಕೆ ಮಾತಾಡಿದ್ರ ನಿನಗೇನು ಉರಿತವ? ಆ
ನನಗೇನು ಉರಿಯಂಗಿಲ್ಲ, ಉರಿಯಂಗಿಲ್ಲ ನನಗ. ಮನ್ಯಾಗ ಒಂದ್ ಅಡಿಗೆ ಅನ್ನಂಗಿಲ್ಲ, ಒಂದ್ ಆಂಬಲ್ ಅನ್ನಂಗಿಲ್ಲ. ನಸಿಕ್ನಾಗ ಎದ್ದು ನಾ ಬುತ್ತಿ ಮಾಡಿ ಕಟ್ಟೋದು ನನ್ನ ಮಗ್ಗ. ಈಕಿನ ಎದಕ್ ತಂದನೆ ಹಂಗಾರ?
ಏನ್ ಮಾತಾಡ್ತಿ? ಬಾಯಾಗ ಹುಳ ಬಿದ್ದಾವ. ಆ ನಾಲ್ಕಕ್ಕೆ ಬಸ್ತಿ ಅತ್ತ ನನ್ನ ತಂಗಿನ, ನಿನ್ನ ಮಗನರೇ ಮಣಗಸ್ತಿ ಅತ್ತ. ಎಮ್ಮಿ ಹೆಂಡಕ ಸಕಿನ ಮಾಡ್ಬೇಕತ್ತ, ಓಣ್ಯಾಗ ಗಂಡಸರಿಗಿತ್ತ ನೀರ್ ತರ್ಬೇಕತ್ತ, ಮತ್ತೆ ನಿಮಗ್ ಬುತ್ತಿ ಕಟ್ಟಿ ಹೊಲಕ್ಕೆ ಕಳಿಸ್ಬೇಕತ್ತ. ಆ ಹೇಳಕತ್ತಾಳೀಗ ಮಗಳಿಗಿತ್ತ ಬಾಳಿಕಾಯಿ ತಂದಾನೆ ವಾತ್ ಯಾವನಿತ್ಯಕ್ ಹೋಗಿ ಮಾಡಿಸ್ಕೊಂಡ್ ಬಂದಿ ಇದ್ರಾಗ? ಆ ಒಂದು ದೇವ್ರು ಉಳಿವಲ್ದತ್ತ, ಒಂದು ಮಠ ಉಳಿವಲ್ದತ್ತ, ಮಾಟ ಮಂತ್ರದವ್ರ ನಿಂಬಿಕಾಯಿ ಮಣಿ ತುಂಬ ಕಟ್ಟಿದೆತ್ತ, ನಮ್ಮ ತಂಗಿ ಬಾಯಿ ಹೋಗ್ಲತ್ತ ಮಾಡ್ಸಾಕ್ತಿದ್ಯತ್ತ. ಆ ಸುಳ್ಳ ಖರೇನ?
ನಾನು ಎಲ್ಲ ಅವರು ಕಾದ್ರ ಯವ್ವ ನಾನು ಏನ್ ಉಳಿತು ಮಾನ್ ಯವ್ವ ಹಗನಿಗಿತ್ತಿ ಅದಕ್ಕ ಬಂದಿ ಅನ್ನತ್ತ ಅವ್ರ ಮನೆಗೆ.
ಏ ಮುಟ್ಕಿ, ಓಣ್ಯಾಗ ನಿಂತು ಹೊಯ್ಕೊಂಡು ಏನು ಮಾಡ್ಯಾರಂದಿ ಮಂದಿಗೆ?
ಏನ್
ಏನ್ ನಾಚಿಕೆ ಮರ್ಯಾದೆ ಐತಿಲ್ಲ? ಆ
ಅಣ್ಣ ಈಗಿಗೊಂದ್ಸರಿ ನೀರ್ ಕೊಡೋದು ಬೇಡ, ತಗೋ ನೀರ್ ಕೈ ಚೀಲ ನಡಿ, ಜಗ ಬಿಡ.
ನಡಿ, ನಿನ್ನ ಮಗ ಎಲ್ಲಿ?
ನಾ ಏನ್ ಅಂತದ್ ಮಾಡೇನಿ?
ಆ
ಆಕಿಗೆ ಹಿಂಗ ಬಂದ ನಿನ್ನ ಮುಂದೆ ಹೇಳಾಕ ಆಕಿನ ಹಿಂಗ ಬಿಡ್ತಾನ ತಿಳಿದ್ಯಾನ, ಕುಡಿಸ್ತಾನ ನಾಲ್ಕು ಮಂದಿನ. ಹಾ ಅದ್ರ ತಿಳಿದ್ಯಾನ
ಏನ್ ಕುಡಿಸ್ತಿ? ಆ ನಮ್ಮ ಅಪ್ಪ ಇದ್ದಾಗ ಹೊಲದಾಗ ಹೊಲ ತಗೊಂಡಿ, ಆ ಮನ್ಯಾಗ ಮನಿ ತಗೊಂಡಿ, ಕೊಳ್ಳಾಗ 10 ತೊಲಿ ಬಂಗಾರ ತಗೊಂಡಿ.
ನಾಲ್ಕು ಮಂದಿ.
ನೀ ಮಾಡಿದ್ ನೋಡಿದ್ರ ನಿನಗೆ ಹೆಣ್ಣು ಕೊಡಬಾರ್ದು ಅನ್ನಕತ್ತಿದೀವು. ಏನೋ ಕಳ್ಳ ಕೇಳಲಿಲ್ಲ ಸ್ವಾದರತೆ ತಳಿ ಹೆಣ್ಣು ಕೊಟ್ಟದೀವು. ಮತ್ತೀಗ ಜಗಳಕ್ಕೆ ಬಂದೇನ?
ಸರಿಯಾಗಿ ನಡ್ಸ್ಕೊಂಡೆ ಅಂದ್ರ ನಮ್ಮ ತಂಗಿನ ಕರ್ಕೊಂಡು ಹೋಗ, ಇಲ್ಲಿಕಂದ್ರ ನೀನು ಕಳ್ಸಂಗ ಇಲ್ಲ. ಬರೀ ಮಾಟ ಮಂತ್ರ ಇದ್ರ ಏನ್ ತದಿ ತಗೋ.
ನಾ ಏನ್ ಇದ್ರಾಗ ಮಾಡ್ಸೇನು ಸೂರ ಬಂಡಿಗೆ ನೀ ಬಸವನಪ್ಪ ಇದ್ರ ಸಾಕ್ ನನಗ. ಈಕಿಗೆ ಮಾಡಿಸಿ ನಾ ಎಲ್ಲಿ ಹೋಗ್ಲಿ? ಇರುದೊಂದು ಮಗ ಐತೆ, ಹಗಲಿ ರಾತ್ರಿ ದುಡುದು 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 ಸಾಕಾಗೈತಿ ನನ್ನ ಮಗ್ಗ.
ಮಗ ತಂದ ರೊಕ್ಕ ಕಿಪ್ಪಡ್ಯಾಕ ಇಟ್ಕೊಂಡ್ ಕುಂಡಿರ್ತಿ ಅತ್ತಲ್ಲ. ಹಾ, ನಮ್ಮ ತಂಗಿಗೆ ಒಂದರೆ ಬಂಗಾರ ಸಾಮಾನು ಮಾಡ್ಸೇನ್? ಹಾ, ಹಬ್ಬ ಹುಣ್ಣಿಮೆಗೆ ಸೀರೆ ತಂದು ಕೊಡ್ತೇನ? ಹಾ, ಮುದುಕಿ ಆದ್ರೂ ಸೀರೆ ಮೇಲೆ ಸೀರೆ ಸುತ್ಕೊಂಡು ಅಡ್ಡಾಡ್ತೇತ ಓಣ್ಯಾಗ. ನನ್ನ ತಂಗಿ ಹೇಳಿದ ಒಂದು ಎರಡು ನಿನ್ನ ಬದ್ದಲ ಸಾವಿರ ಹೇಳ್ಯಾಳ, ಹೌದಿಲ್ಲ ತಂಗಿ?
ಹೌದಣ್ಣ, ನೀ ಹೇಳೋದು ಕರೆಕ್ಟ್ ಐತಿ. ಆ ಈಕ ಮಾಡಿದ ಹಗಲಿ ರಾತ್ರಿ ಹೇಳ್ರು ಸಾಕಾಗಂಗಿಲ್ಲ, ಅಟ್ ಜೀವ ಅರ್ಧಾಳ ಈಕಿ ನಂದು. ಆ ಒಂದ್ ಸೀರೆ ತರಂಗಿಲ್ಲ, ಏನು ತಂದು ಕೊಡಂಗಿಲ್ಲ. ತಾನ ಬಂಗಾರ ತಗೋದು, ರೊಕ್ಕ ಉಗುಳ್ ಹಚ್ಚಿ ಹಚ್ಚಿ ಎನಿಸಿ ಬೆಳ್ತಾನ ಕೂತ್ ಎನಸ್ತಾಳ ರೊಕ್ಕ ಮನ್ಯಾಗ. ಆ ಟೇಜ್ರಿ ಕೀಲಿ ಹಾಕಿ ಕಿಪ್ಪಡ್ಯಾಗ ಇಟ್ಕೋತಾಳ. ಆ ಮತ್ತೀಗ ಎಟ್ ಹೇಳಾಕತ್ಯಾಳ ಅಣ್ಣನ ಮುಂದ, ಅಣ್ಣ ನಿನ್ನ ಮೋತಿ ನೋಡಿ ನಾ ಬಾಳೆ ಮಾಡಾಕತ್ತೇನಿ ಈಕಿ ಮನ್ಯಾಗ. ಎಲ್ಲಾರ ಜರಿ ಬ್ಯಾರೆ ಮನಿ ಆಗಿರ ಈಕಿನ ಹೊತ್ತುಟ್ಲೆ ಉರಿ ಹಚ್ಚಿ ಸುಟ್ಟು ಹೊಕ್ಕಿಳಕ ಸಸಿ.
ಏ ಬಂದೋಡಿ, ನನ್ನ ಮನ್ಯಾಗತ್ತ ನಿನ್ನ ಬಾಳೆ ನಡ್ದೈತೆ, ಇನ್ನ ಬಾಕಿ ಆಗಿದ್ರ ನಿನ್ನ ತಲೆ ಬೋಳ್ಸಿ ಹೊರಗೆ ಹಾಕಳು ಹೇಳಾಕತ್ತಾಳ ಅಣ್ಣನ ಮುಂದ, ಅಣ್ಣನ ಮುಂದ.
ಈಗ ಎಟ್ ಜಿಗದಾಡತ್ತಾಳ ನೋಡಣ್ಣ.
ಜಿಗದ ಹೇಳಟ್ ನೆಟ್ಟಗ ನಿನ್ನ ತಂಗಿಗೆ.
ನಾ ಮುಂದದನಿ ಕಪ್ಪಿ ಜಿಗಿದಾಡ್ದಂಗೆ ಜಿಗಿದಾಡಕತ್ತಿದಿ. ನಾ ಮುಂದಿಲ್ಲದ ನಮ್ಮ ತಂಗಿನ ಎಷ್ಟು ಜೀವನ ಹಾಳು ಮಾಡಿರ್ಬೇಕು ನೀ. ಆ ನಡಿ, ಮೊದಲ್ ನಡಿ.
ಯಾ
ನಾ
ನಿನ್ನ ಮಗ
ಜಾಗ ಖಾಲಿ ಮಾಡು.
ಹೋಗಾನೇನಿದು
ಎಲ್ಲಿದಾನ ಮೊದಲ ಆ ಲಾಲುನ ಕರ್ಕೊಂಬಾಯಿ,
ಅಣ್ಣ ಬಾ ಅಂತ ಹೇಳ ನನ್ನ ಗಂಡಗ ನಡಿ.
ಕರ್ಕೊಂಬಾ ಅವ್ನು.
ಹಾ
ಲಾಲು ಪಾಲು ಮಾತಾಡಿ ನನ್ನ ಮಗ್ಗ ಉಪ್ರಾಟಿನ ಆದಿರಿ ಅಣ್ಣ ತಂಗಿ ಕೂಡಿ. ಯಾಕ ಸ್ವಾದರ ಅಳಿ ಅದಾನತ್ ಗಪ್ಪಾಗೇನೆ, ಅಣ್ಣನ ಮಗ ಅದಾನತ್ ಗಪ್ಪಾಗೇನೆ ನೀ.
ನೆಟ್ಟ ಗಂಡಸ ಹೆಂಡತಿನ ಅವನ ಸರಿಯಾಗಿ ಬಾಳೆ ಮಾಡಿಸ್ಬಿಟ್ಟು ಅವನ ಮಾತು ಕೇಳಿ ಹೆಂಡತಿನ ಕಾಡ ಗಂಡಸನ?
ಹಾ
ನಿನ್ನ ಗಂಡಗಂತೂ ಬುದ್ಧಿ ಇಲ್ಲ.
ಏ ಮಾವನ ಬುಟ್ಟಿಗೆ ಹಾಕ್ಯಾಳ ಅಣ್ಣ ಈಕೆ ನೋಡ್ಲ ಮಾವ ತಲ್ಯಾಗ ಹೂ ನೋಡಿಕಿ, ಎಗಸಾರ್ ನೋಡಿಕಿ, ಸೀರೆ ನೋಡಿಕಿ, ಕುಬಸ ನೋಡ.
ಏ ಬೀಡ ಬೀಡು, ನನ್ನ ಗಂಡನ ತಕನ ಅದ ನೆತ್ ನಾನು ಹಿಂಗಿಟ್ಟಾನ. ಗಂಡಗ ಒಂದ್ಸರಿ ನೀರ್ ಕೊಡಂಗಿಲ್ಲ, ದಗದಿಂದ ಬಂದು ಸೂರ ಹೇಳತ್ ಬಾಕಿಗೆ. ಹಾ ನಾ ಹೋದ ನೀರ್ ಕುಡಿಯ ಕೊಟ್ಟ ಕುಡಿತೈತಿ ನನ್ನ ಮಗ, ಆರಾಕೊಂಡ್ ಬೀಳ್ತಾಳ.
ನಾನು ಮಾತಾಡಕ್ ಗುಡಂಗಿಲ್ಲ, ನೀ ಗಂಡನ ಜೋಡಿ ಮಾತಾಡ್ಸಕ್ ಗುಡಂಗಿಲ್ಲ.
ಹಾ ಗಂಡನ ಜೋಡಿ ಮಾತಾಡ್ದಾನ ಅದ ಇರ್ದನ 5-6 ವರ್ಷ ದಿನ ಆತ.
ಹಾ
ಮಗ ಬಾಗಿಲಿಗೆ ಬಂದ್ ನಿಂತಾರ, ಏನ್ ಮಾಡತ್ತೀರಿ ಅಂದ್ರ ದಗದಿಂದ ಬಂದ್ ಹಿಂಗ ಹಾರಾಕೊಂಡ್ ಬಿದ್ದಿರ್ತಾಳ. ಅದನ್ನ ಹೇಳಂಗಿಲ್ಲ, ತಂದ ಹೇಳಾಕತ್ತಾಳ ಅಣ್ಣನ ಮುಂದ.
5-6 ವರ್ಷ ಆತ ಬಾಳೆ ಮಾಡಾಕ್ತಾಳ ಅಂತ ಹೇಳ್ತಿ. 5-6 ವರ್ಷ ಗಂಡ ಹೆಂಡತಿ ಚಂದ ಇದ್ರಂದ್ರೆ ಇಷ್ಟೊತ್ತಿಗೆ 3 ಮಕ್ಕಳ ತಾಯಿ ಹಾಕಿದಳ ನನ್ನ ತಂಗಿ. ನೀನು ಆಯಾಗಿ ಮಕ್ಕಳನ್ನ ಆಡಿಸ್ಕೋತ ಕಟ್ಟಿ ಮೇಲೆ ಕುಂಡಿರ್ತಿದ್ದಿ. ಗಂಡಸರ ಬಾಯಿ ಮುಚ್ಚಿಸಿ ಹಿರ್ತಾನ ಮಾಡಕ್ ಬರ್ಬೇಡ. ನಿನ್ನ ಗಂಡನ ನಿನ್ನ ಮಗನ ಕಳಿಸೋ ಹೋಗು, ಇಲ್ಲಿ ನಮ್ಮ ಮನೆ ಮುಂದೆ ನಿಂದಿರ್ಬೇಡ, ನಡಿ.
ನಡಿ.
ಇವ್ವ ನಿಮ್ ಬ್ಯಾನಿ ಬರ್ಲಿ, ನಾನು ತವ್ರ ಮನೆ ತತ್ ಬಾಂಡ್ರಿ. ಓ ನನಗೆ ಯಾವ್ದು ಇದು ಆಗ್ಲಿಲ್ಲ, ನನ್ನ ಮರಮಾರಿ ಹತ್ಲಿ ಅಣ್ಣನ ಮಗ ಅಂತಂದ ಬನ್ನಿ ಯವ್ವ, ಅಣ್ಣನ ಮಗ ಅದಾನಂತ ಓಣ್ಯಾಗ ಎಲ್ಲ ಹೇಳ್ತೀನಿ ನಾನು. ಅಪ್ಪ ಅವ್ರ ಅಪ್ಪನಿಗಿಂತ ಚಲೋ ನೋಡ್ಕೊತಾನೈತೀನಿ. ನಿನ್ ಇಟ್ಟ ಬರ್ಲಿ ತಂಗಿ ಮಾತ್ ಕೇಳಿ ಕಿವಿ ಜೋತ್ ಬಿಟ್ಟದಿ ನಿನ್ ಹಲ್ಲಾನ ಹಾಟು ನಂದು ನಾ ಮರ ಮರಾನೇ ನಿನ್ ಸುಖ ಆಗಂಗಿಲ್ಲ, ನೀ ಹಿಂಗ ಹೊಕ್ಕಿ.
ನೀನು ನಮ್ಮ ಅಣ್ಣನ ಮಗಳದಾಳು, ಚಂದಾಗಿ ನಡ್ಸ್ಕೋಬೇಕಂತ ನಿನಗ್ ಕಬರ್ ಐತಿಲ್ಲೋ? ಆ
ಅಕ್ಕಿಗೆ ಅನ್ನ ಅರ್ಧ ಮಾಡ್ಯಾನೆ ನಿಮ್ಮ ತಂಗಿಗೆ.
ಕಲ್ಲ ಕಲ್ಲಿಟ್ಟು ಅರ್ಯಾಕತ್ತದಿ ಅತ್ತ ಹುಡುಗಿ ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಕುಳ್ಳಿ ಇಲ್ಲ.
ಕಲ್ಲ ಕಲ್ಲಿಟ್ಟು ಅರ್ದಿನಿ ಅಂದ್ರ ಲಡದು ಆಕಿ ಹಿಂಗ ಇರ್ತೇಳನ ನೋಡ. ತವ್ರ ಮನಿಗ್ ಬಂದ ಸುರಪ್ಪ ನೋಡಾಕಿದ ಸುರಪ್ಪ.
ತವ್ರ ಮನೆಗೆ ಬಂದ ತಿಂಗಳಾದ್ರೂ ಅವ್ವ ಮಗಗ ಮಾವಗ ಬರೋ ಕೆಮ್ಮತ್ತಿಲ್ಲ.
ಹಾ
ಈಗ ಬಂದಾಳ ಪಡ್ಕೆ ಹಾರ್ಸಾಡ್ಕೋತ.
ಹೇಳ.
ಬಾಯಿ ಮುಚ್ಕೊಂಡು ಹೋಗಿ ಇರ್ಲಿಕ್ಕ ಬಾಯನ್ನ ಹಲ್ಲ ಮುರಿತನ ಬಡದ.
ಹಾ ಎಲ್ಲ.
ಏ ಬಾಡ್ಯಾ, ಎದಕ್ ಮಾ ಜಿಗದಾಡಕತ್ತದಿ? ಗಂಡ ಹೇಳಿ ಬಂದಾಳನ ಕೇಳ. ನನ್ನ ಮಗ ನಸಿಕ್ನ ತೆಗೆದುಕೋಗೈತ್ ರಾತ್ರಿ ಯಾರ ಹೇಳೋದತ್ತಿಲ್ಲ. ಹೇಳು ನಿಮ್ಮ ತಂಗಿಗೆ ಕುರ್ಸಾಲೆ ಹೇಳ.
ಏಯ್ ಮುದುಕಿ, ಹೆಣ್ಣನಾಳುವ ಗಂಡ ಗಂಡೆದಿಯ ಗುಂಡಿಗೆ ಗಂಡಸಿರ್ಬೇಕು. ಅವನ ಮಾತಿಗೆ ತಲೆಯಲ್ಲಾಡ್ಸು ಬುಳ್ಳಿ ಬಸವಣ್ಣಲ್ಲ. ಆ ಬಂದಾಳಿ ಸೀರೆ ಹಾರಿಸಿ ಆಡ್ಕೋತ ನಮ್ಮೂರ್ ದಾಟು ತಕ ಬಾಯಿ ಮುಚ್ಕೊಂಡು ಹೋಗು ನೋಡು, ಇದಕ್ಕ
ಹಾ ಬಂದಾಳ.
ಈಗ
ಬಡದ ಬಾಯನ್ನ ಹಲ್ಲ ಮುರಿತೀನಿ. ತಂಗಿ ನಡು ಈಗೇನ್ ಹೋಗಿ
ಆ ನಡಿ ಹೇಳ.
ಏ ಹಿಡದೆ ಅಂದ್ರ ನೋಡ್ ನಾನು ನಿನ್ನ.
ಮಾವ ನನ್ನ ಗಂಡ ನಮ್ಮ ಮಾವ ಬರ್ಬೇಕಿಲ್ಲಿ ಅಂದಾಗ ಬರ್ತನ, ನೀ ಬಂದ್ರ ಬರಂಗಿಲ್ಲ.
ಹಾ ನಿನ್ನ ಗಂಡ ನಿನ್ನ ಮಾವ ಬಂದಾಗ ಅಟ್ಟ ಬರಾಕೆ ಇಲ್ಲಿ.
ಹಾ, ನೀ ಪಡ್ಕೆ ಹಾರ್ಸಾಡ್ಕೋತ ಹೇಳಿಲ್ಲ ನಡಿ.
ಹಾ ಬರಾಕೆ. ಏ ಅಡ್ಕೆ ಅಳ್ಯಾಡ್ಸಕ್ಕಿ ನಾ ಅಲ್ಲ, ಪಡ್ಕೆ ಅಳ್ಸಾಡಕ್ಕಿ. ನೀ ರೀತಿ ಕಲ್ಕೊ, ಅಣ್ಣನ ಮಾತು ಕೇಳಿ ಮನ್ಯಾಗ ಮೂಲ ಆಗಬೇಡ.
ಏಯ್ ಮುದೋಡಿ, ಗಪ್ಪಿರಂಟೆ ಗಪ್ಪಿರಂಟ್ಲೆ ಒಳ್ಳೆ ಹುಂಚಿನ ಕತೆ ಹಾರಾಡಕತ್ತೇನ.
ಹಾ ಮುದು.
ನನ್ನ ಮಾವ ಬರ್ಬೇಕ, ನನ್ನ ಗಂಡ ಬರ್ಬೇಕ, ಅವ್ರ ಬೆನ್ನ ಹತ್ತಿ ಬರಕಿನ. ಎಲ್ಲಾರ ಪಡ್ಕಿ ಹಾರ್ಸಾಡ್ಕೋತ ಬಂದ್ರ ನಿನ್ ಜೋಡಿ ಬರಂಗಿಲ್ಲ. ನಡಿ, ಮನೆ ಬಿಟ್ಟು ದಾಟಿದ ಮೊದಲ್ ನಡಿ.
ಅಡಿ.
ಅಯ್ಯೋ ಅಯ್ಯವ್ವ ಯವ್ವ ಅಯ್ಯೋ ಯವ್ವ. ಏ ಎಲ್ಲಿ ಹೋದ್ಯೋ ಸುಧಾಮ? ಸ್ವಾದ್ರಾಕಿ ಬಿದ್ದಾಳತ್ತ ಕಬ್ರಿ ಇಲ್ಲೋ ನಿನಗ. ನಮ್ಮ ಅಣ್ಣಿದ್ರ ಓಡಿ ಬರ್ತದ, ಅದ್ರ ಕಳ್ಳನ ಬೇರೆ ನಿನ್ನ ಕಳ್ಳನ ಬೇರೇನು. ತಂಗಿ ಮಾತು ಕೇಳಿದ್ವು ಹಿಜಡಿಯೇ. ಏ ಕಾಂಬ ನಿತ್ತಂಗ ಎದಕ್ ನಿಂತಾನೆ? ಏ ಬಾರ ಬಾ, ನಾ ನನ್ನ ಕೈಯಾಗ ನಡ್ಯಾಕದ, ನಿಮ್ಮ ಅಣ್ಣ ನಡೆಯಂಗಿಲ್ಲ ನನ್ನ ಮಗನು ಕೂಡ, ನೀ ನಡ್ಯಾಕದಿ ಬಾರ. ಇವ ಇವ ಇವ
ಮನ್ಯಾಗ ಗಂಡಸರಿಲ್ಲನ ಕಳಿಸ್ಬೇಕಾಗಿತ್ತು. ಅದಕ್ಕೆ ಹೇಳ್ಯಾರ ಕ್ವಾಣಿನ ಗಳೆ ಅಲ್ಲತ್ತ ಹೆಂಗಸರ್ ಹೆರ್ತಾನಲ್ಲತ್ತ. ಆ ಹೆರ್ತಾನ ಮಾಡ್ಕೋತ ಬಂದಾಳ. ಇದ ನೋಡು, ಗಂಡನ ಮಗನ ಬುಟ್ಟಿಗೆ ಹಾಕೊಂಡಂಗ ನಮ್ಮನ್ನ ಬುಟ್ಟಿಗೆ ಹಾಕೋಕಂದ್ರ ನಡಿಯಂಗಿಲ್ಲ ಇಲ್ಲಿ. ನಡಿ, ಓಣ್ಯಾ ಬಾಯ್ ಮಾಡ್ಬೇಡ.
ಅಣ್ಣ, ಆಕಿ ಮನ್ಯಾಗ ಒಂದ್ ಅರ್ಧ ತಾಸು ಬಾಳೆ ಮಾಡಂಗಿಲ್ಲ. ಆ ಹೇತಿ ಬೇಕಾರ ಬಂದಿದ್ಲೆ ನನ್ನ ಮನ್ಯಾಗ ಇರ್ಲ ನನ್ ಗಂಡ.
ಕೇಳಿಸ್ತಾನೆ ಕಿವಿಗೆ, ಹೋಗ.
ಯಾರ್ ಸಣ್ಣ ಆಗೋರ್ಕಿ ಕೈಯಾಗ ಆ ತಾಸ್ಕೊಂತಾರ ನೌಕ್ ಮಾಡ್ಕೋತ ಪ್ಯಾಟ್ ಪ್ಯಾಟ್ ಅಡ್ಡಾಡ್ತಾಳ.
ಹೊಕ್ಕನು ಮೊಜನು ಹೊಕ್ಕನ, ನಾಲ್ಕೂರ್ ಹಿರಿಯರ್ ತರ್ತಾನ, ತಂದ ನಿನ್ನ ಮಾಡಿಸ್ತಾನ. ನಿನ್ನ ಮೊದಲು ನಿಮ್ಮ ತಂಗಿನ ತಗೋತಾನ, ಹಿಂದಾಗಡೆ ನಿನ್ನ ನೋಡ್ತಾನ. ಇಟ್ಕೋ, ಎಷ್ಟ್ ದಿನ ಇಟ್ಕೋತಿ, ಎಷ್ಟ್ ದಿನ ಇಟ್ಕೋತಿ, ಎಷ್ಟ್ ದಿನ ಹೊಟ್ಟೆ ಹಾಕಿ ನೋಡ್ತಾನ. ನಿನ್ನ ಗಂಡನ ಮನಿನ ಆಗೋದ. ಏಯ್ ಕಸ್ಮಲ್ ಕತ್ತೆ.
ಏ ಮುದೋಡಿ, ಹಳೆ ಮುದೋಡಿ, ಕಸ್ಮಾಲ್ ಕತ್ತೆ ಆತ್ ನನಗತ್ತೇನ? ಆ ನಾಲ್ಕೂರ್ ಹಿರಿಯರ್ ಸಾಲಂಗಿಲ್ಲ, ಎಂಟೂರ್ ಹಿರಿಯರ್ನ ಕರ್ಕೊಂಬ, ಎಂಟೂರ್ ಹಿರಿಯರ್ನ.
ಬಿಡವ, ಅಕ್ಕಿ ಜೋಡಿ ಏನು ಮಾತಾಡಕತ್ತಿದಿ? ತಗೋ ನಿನ್ ಚೀಲ. ಬರವ.
ಏನ ನಿಂದ್ರಿಲ್ಲಿ, ಆಕಿ ಅದ್ರಿಲ್ಲ, ಆಕಿ ನಾಡ್ ಮಾಟಗಾರ್ತಿದ್ದಾಳ. ಆಕಿ ಆ ಬಾಳೆಕಾಯಿ ಇಲ್ಲೇ ಬಿಟ್ಟು ಹೋಗ್ಯಾಳ ಅಂದ್ರ ಅದ್ರೊಳಗೆ ಏನೋ ಮಾಟ ಮಾಡಿಸ್ಕೊಂಡ ಬಂದಾಳ. ಬಾಳೆಕಾಯಿ ಬೇಡ, ಕೊಟ್ಟು ಬಿಡಾಕಿ ಬಾಳೆಕಾಯಿ.
ಹಂಗದಾಳನಕ್ಕಿ?
ಹ್ಮ್.
ತಗೊಂಬರೋಕ್ ಹಂಗಾದ್ರ ಬಾಳಿಕಾಯಿ. ಏನೋ ನಮ್ಮ ಅಪ್ಪನ ತಂಗಿ ಅಂತ ಹೇಳಿ ಮರ್ಯಾದೆ ಕೊಟ್ಟು ಹೆಣ್ಣು ಕೊಟ್ರ ಹೆಣ್ಣು ನಡ್ಸ್ಕೋ ರೀತಿ ನೋಡಿಕೆ. ತಾನು ಒಂದು ಹೆಣ್ಣಾಗಿ ಈ ಮನಿ ಮಗಳಾಗಿ ಹೆಂಗಿರ್ಬೇಕು ಅನ್ನೋ ರೀತಿ ಕಲ್ಕೋಲಿ.
ಹಿಡಿಯನ ಕೊಟ್ಟು ಬಿಡವ್ರು, ತಗೊಂಡ್ ಹೋಗ್ಲಿ ಆಕಿ ಮುದೋಡಿ. ಆಕಿ ಬಾಳೆಕಾಯಿ ಯಾಕೆ ಬೇಕು ನಮ್ಗ? ಬಾಳ ಮಾಟ ಆಕಿ.
ಏ ಅತ್ತಿ, ಬಾಯ್ಲಿ ತಗೋ ನಿನ್ ಬಾಳಿಕಾಯಿ.
ಮತ್ತಾಕ್ ಒದರ್ದ್ಯೋ ಮುಡ್ದಾರ, ನಿನ್ನ ಮಾರಿ ಬೇಡ ನನಗ.
ನನ್ನ ಮೋತಿ ತೋರ್ಸಾಕ ನಿನ್ನ ಒದ್ರಿಲ್ಲ, ನಿನ್ನ ಬಾಳಿಕಾಯಿ ತಗೊಂಡು ಹೋಗ.
ನನ್ನ ತವ್ರ ಮನಿ ಐತೆ ತಂದ 50 ರೂಪಾಯಿ ಬಾಳಿಕೆ ಐತ ಅಂದ್ರ ನನಗೆ ಇಂತಾದ್ ಮಾಡಿದ್ವು ಯಪ್ಪ ಭಗವಂತ. ನನ್ನ ತಾಯಿ ತಂದೆ ಇದ್ರ ನನಗೆ ಹಿಂಗ ಮಾಡ್ತಿದ್ರೇನ? ಅಣ್ಣನ ಮಗ ಅಂತಂದ ಮನಿಗೆ ಬಂದ್ರ ನಾನು ಎದೆ ಹಿಡಿದು ನುಗ್ಗಿಸಿದೆ ಯವ್ವ.